ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಪ್ರ ಕಂಪ್ಲೀಟಾಗಿ ನೋಡಿ. ಯಾಕಂದರೆ ಕಂಪ್ಲೀಟಾಗಿ ನೋಡಿದರೆ ಕೊನೆಯಲ್ಲಿ ಹೇಳುವಂತಹ ಪರಿಹಾರಗಳ ಮುಖಾಂತರ ನೀವು ಎದುರಿಸ್ತಾ ಇರುವಂತಹ ಸಂಕಷ್ಟಗಳಾಗಿರ್ಬೋದು, ಅದಕ್ಕೆ ಸೂಕ್ತ ಪರಿಹಾರಗಳನ್ನು ತಿಳಿಸ್ತೇವೆ. ಆದ್ದರಿಂದ ನೀವು ಏನಾದರೂ ಗ್ರಹ ದೋಷಗಳಿರುವಂತಹ ಸಂದರ್ಭಗಳಲ್ಲಿ ಖಂಡಿತ ಅದರಿಂದ ಹೊರಗಡೆ ಬರಬಹುದು. ಮತ್ತೊಂದು ವಿಷಯ, ದಯವಿಟ್ಟು ಲೈಕ್ ಮಾಡಿ. ನಾವು ಮಾಡ್ತಾ ಇರುವಂತಹ ಒಂದು ಪ್ರಯತ್ನ, ಒಳ್ಳೆಯ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ, ನಿಮ್ಮ ಪ್ರೋತ್ಸಾಹ ಮತ್ತಷ್ಟು ಶಕ್ತಿ ನೀಡುತ್ತೆ. ಆದ್ದರಿಂದ ನೀವು ಪ್ರತಿ ನೋಡ್ತಾ ಇರುವಂತಹ ಪ್ರತಿ ವೀಕ್ಷಕರಿಗೂ ಕೇಳ್ತಾ ಇರೋದು, ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ. ನಿಮ್ಮ ನೀವು ಎಷ್ಟು ಲೈಕ್ಸ್ ಮಾಡಿ ಲೈಕ್ ಮಾಡ್ತೀರೋ ನಮಗೆ ಅಷ್ಟೊಂದು ಉತ್ಸಾಹದಿಂದ ಮತ್ತಷ್ಟು ವಿಷಯಗಳನ್ನು ನಿಮ್ಮ ಮುಂದೆ ತೆರೆಯೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಲ್ಲಿ ಸಿಂಹರಾಶಿಯವರಿಗೆ ಮೇ ಮಾಸದಲ್ಲಿ ಆಗುವಂತಹ ಗೋಚಾರ ಫಲವೇನು, ಯಾವ ಗ್ರಹಗಳು ಅನುಕೂಲವಾಗಿದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆಗಳು ತಗೊಂಡರೆ ಇವರಿಗೆ ಉತ್ತಮವಾಗಿರುವಂತಹ ವಿಷಯಗಳು ನಡೆಯುತ್ತೆ, ಯಾವ ಪರಿಹಾರಗಳನ್ನು ಮಾಡಿದರೆ ಇವರ ಜೀವನ ಅದ್ಭುತವಾಗಿರುತ್ತೆ ಮೇ ತಿಂಗಳಲ್ಲಿ ಅಂತ ಹೇಳುತ್ತಾ, ಮೇ ಮಾಸದಲ್ಲಿ ಸಿಂಹರಾಶಿಯವರಿಗೆ ರಾಶ್ಯಾಧಿಪತಿಯಾಗಿರುವಂತಹ ರವಿ ಮಹಾಶಯ ರಾಜಾದಿರಾಜ ಸೂರ್ಯನು ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇವರಿಗೆ ಇವರ ಹೆಸರಿಗೆ, ಇವರ ತನಕ್ಕೆ, ಅಂದರೆ ಸಿಂಹರಾಶಿ ಅಂದರೆ ಒಂದು ರಾಜಸ ಅನ್ನುವಂತಹ ಸಿಂಹಕ್ಕೆ ಇರುವಷ್ಟು ಶಕ್ತಿ, ಧೈರ್ಯ ಇವರಲ್ಲಿ ಇರುತ್ತೆ, ಒಂದು ಗಾಂಭೀರ್ಯವಾದಂತಹ ವರ್ಚಸ್ಸಿರುತ್ತೆ. ಆದ್ದರಿಂದ ಇವರ ಹೆಸರಿಗೆ ತಕ್ಕಂತೆ, ಸಿಂಹರಾಶಿಯವರಿಗೆ ತಕ್ಕಂತೆ ಇವರ ಹುದ್ದೆಗಳು ಅನ್ನೋದು, ಇವರ ಹೆಸರು, ಇವರ ಗೌರವ ಈ ರಾಶ್ಯಾಧಿಪತಿ ಭಾಗ್ಯದಲ್ಲಿರುವಂತಹ ಕಾರಣದಿಂದ ಹೆಚ್ಚಾಗುತ್ತೆ. ಇವರಲ್ಲಿ ಇರುವಂತಹ ಒಂದು ಧೈರ್ಯ, ಆತ್ಮ ಸ್ವಾಭಾವಿಕವಾಗಿ ಎಂತಹ ಸಂಕಷ್ಟ ಬಂದರೂ ಎದುರಿಸುವಂತಹ ಧೈರ್ಯ ಇರುತ್ತೆ. ಮುಂಚೆ ಹೇಳಿದೆ, ಸಿಂಹಕ್ಕೆ ಇರುವಷ್ಟು ಶಕ್ತಿ, ಧೈರ್ಯ, ಯಾವುದೇ ಸಮಸ್ಯೆಕ್ಕೆ ಜಗ್ಗುವುದಿಲ್ಲ, ಯಾವುದೇ ಚಾಲೆಂಜಸ್ ಬಂದರೂ ಎದುರಿಸುವಂತಹ ಒಂದು ಒಳ್ಳೆಯ ಸಾಮರ್ಥ್ಯ ಇವರಲ್ಲಿ ಇರುವಂತಹ ಕಾರಣದಿಂದ, ಈ ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಕಾರಣದಿಂದ ಮತ್ತಷ್ಟು ಆತ್ಮವಿಶ್ವಾಸ ಜಾಸ್ತಿಯಾಗುತ್ತೆ, ಮತ್ತಷ್ಟು ಧೈರ್ಯ ಜಾಸ್ತಿಯಾಗುತ್ತೆ. ನಮ್ಮನ್ನು ಯಾರು, ಯಾವುದೇ ಸಮಸ್ಯೆ, ಯಾವ ವ್ಯಕ್ತಿಯೋ, ಯಾವ ಶಕ್ತಿಯೋ ನಮ್ಮನ್ನೇನು ಮಾಡಲ್ಲ ಅಂತಹ ಧೈರ್ಯ ಇವರಲ್ಲಿ ಅದ್ಭುತವಾಗಿ ಇವರೊಂದಿಗೆ ಜೊತೆಯಾಗಿ ಇರುತ್ತೆ ಸದಾಕಾಲ. ಆದ್ದರಿಂದ ಯಾವುದೇ ವಿಷಯಕ್ಕೆ ಆತಂಕ ಬೀಳುವಂತಹ ಅವಶ್ಯಕತೆ ಇಲ್ಲ. ನ ಆತ್ಮವಿಶ್ವಾಸ ಜ- ಜೊತೆಗೆ ಆತ್ಮವಿಶ್ವಾಸದ ಜೊತೆಗೆ ಧೈರ್ಯದ ಜೊತೆಗೆ ಅಧಿಕಾರವು ಸೇರಿದರೆ ಯಾವ ರೀತಿ ಇರಬಹುದು ಎಂದು ಯೋಚನೆ ಮಾಡಿ. ಆದ್ದರಿಂದ ಈ ಸಿಂಹರಾಶಿಯವರಿಗೆ ಈ ಮಾಸದಲ್ಲಿ ಕೆಲವೊಂದು ಉನ್ನತ ಹುದ್ದೆಗಳನ್ನು, ಅಧಿಕಾರಗಳನ್ನು, ಪವರ್ನ ಹಿಡಿಯುವಂತಹ ಸಂದರ್ಭಗಳು ವೃತ್ತಿ ಉದ್ಯೋಗದಲ್ಲಾಗಿರ್ಬೋದು, ಒಂದು ಸಮುದಾಯದಲ್ಲಾಗಿರ್ಬೋದು, ಒಂದು ಪಕ್ಷದಲ್ಲಾಗಿರ್ಬೋದು, ಉನ್ನತವಾದಂತಹ ನಾಯಕತ್ವ ಲಕ್ಷಣಗಳು ಹುಟ್ಟುಕಿನಿಂದಾನೇ ಇರುವಂತಹ ಈ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಅಧಿಕಾರವನ್ನು ನೀಡ್ತಾ ಇದ್ದಾರೆ ರವಿ ಮಹಾಶಯ. ಆದ್ದರಿಂದ ಈ ಬಂದಿರುವಂತಹ ಅಧಿಕಾರದಿಂದ ಇವರಿಗೆ ಒಳ್ಳೆಯ ಗುರುತುವಿಕೆ, ಸಮಾಜದಲ್ಲಿ ಒಳ್ಳೆಯ ಹೆಸರು, ಒಳ್ಳೆಯ ತನ, ಒಳ್ಳೆಯ ಸ್ಥಾನ ಅನ್ನೋದು ಇವರದಾಗಿರುತ್ತೆ ಸಿಂಹರಾಶಿಯವರದು. ಈ ಮೇ ಮಾಸದಲ್ಲಿ ಎಲ್ಲಿಗೆ ಹೋದ್ರೂ, ಒಂದು ಫಂಕ್ಷನ್ಗೆ ಹೋದ್ರೂ, ಹೊರಗಡೆ ಸಮಾವೇಶಗಳಿಗೆ ಹೋಗಿದ್ರು, ಬಂಧು ಮಿತ್ರಾದಿಗಳ ಏನಾದರೂ ಇವರಿಗೆ ಒಳ್ಳೆಯ ಗುರುತುವಿಕೆ ಅನ್ನೋದು ಇರುತ್ತೆ, ಒಂದು ಐಡೆಂಟಿಟಿ ಅನ್ನೋದು, ಇವರು ಹೇಳುವಂತಹ ಮಾತುಗಳಿಗೆ ಒಂದು ಒಳ್ಳೆಯ ತೂಕದ ಬೆಲೆ ಅನ್ನೋದು ಸಿಗುತ್ತೆ. ಆದ್ದರಿಂದ ಈ ಅದ್ಭುತವಾದಂತಹ ಈ ಮಾಸ ಇವರಿಗೆ ಸಾಕಷ್ಟು ಆತ್ಮವಿಶ್ವಾಸ, ಈ ಗೌರವದಿಂದ ಬರುವಂತಹ ಒಂದು ಹುಮ್ಮಸ್ಸು ಇವರನ್ನು ಮತ್ತಷ್ಟು ಉತ್ಸಾಹವಾಗಿ ಯೋಚನೆ ಮಾಡೋ ಥರ, ಕೆಲಸಗಳು ಮಾಡೋ ಥರ ಇವರಲ್ಲಿ ಪ್ರೇರೇಪಣೆ ಮಾಡುತ್ತೆ. ಹದಿನೈದರ ನಂತರ ಅಂದರೆ ಈ ಮೇ ಹದಿನೈದರ ನಂತರ ಈ ರವಿ ಸೂರ್ಯನು ದಶಮದಲ್ಲಿ ಸಂಚಾರ ಮಾಡ್ತಾ ಇರುವ ಕಾರಣದಿಂದ ಮುಖ್ಯವಾಗಿ ಇವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗದಲ್ಲಾಗಿರಬಹುದು, ಈ ವ್ಯವಹಾರಗಳಲ್ಲಾಗಿರ್ಬೋದು, ಇವರಲ್ಲಿರುವಂತಹ ಒಂದು ಪ್ರತಿಭೆ, ಇವರಲ್ಲಿರುವಂತಹ ಒಂದು ಸಾಮರ್ಥ್ಯ ಅನ್ನೋದು ಬೆಳಕಿಗೆ ಬರುತ್ತೆ. ಇವರಲ್ಲಿ ಇಷ್ಟು ಸಾಮರ್ಥ್ಯವಿದೆಯಾ, ಇಷ್ಟು ಯೋಚನಾ ಶಕ್ತಿ ಇದೆಯಾ, ಇಷ್ಟು ಈಸಿಯಾಗಿ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಒಂದು ಈ ಅದ್ಭುತವಾದಂತಹ ಒಂದು ಶಕ್ತಿ ಇದೆಯಾ ಅನ್ನುವಂತಹ ವಿಷಯ ಈ ಬೆಳಕಿಗೆ ಬರುತ್ತೆ. ಸಾಕಷ್ಟು ಜನರು ಈ ಮೇಲಧಿಕಾರಿಗಳಾಗಿರಬಹುದು ಅಥವಾ ಸಹೋದ್ಯೋಗಿಗಳ ಆಗಿರಬಹುದು, ಇವರ ಪ್ರತಿಭೆಗೆ ಪ್ರಶಂಸೆಗಳನ್ನು ನೀಡುವುದರಿಂದ ಇವರಿಗೆ ಈ ಅಡಿಷ್ನಲ್ ರೆಸ್ಪಾನ್ಸಿಬಿಲಿಟೀಸ್, ಬೆ ಈ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಈ ಜವಾಬ್ದಾರಿಗಳನ್ನು ನಿಭಾಯಿಸ್ ನಿಭಾಯಿಸುವುದರಲ್ಲಿ ಇವರು ಯಶಸ್ವಿಯಾಗ್ತಾರೆ. ಮುಖ್ಯವಾಗಿ ಈ ಮಾಸದಲ್ಲಿ ಇವರಿಗೆ ಒಳ್ಳೆಯ ಹುದ್ದೆಯ ಜೊತೆಗೆ ಪ್ರಮೋಷನ್ ಸಿಗುವುದು, ಗೌರವ ಸಿಗುವುದು, ಪ್ರಶಂಸೆಗಳು ಸಿಗುವುದು, ಈ ವಾರಸತ್ವದಿಂದ ಬರಬೇಕಾಗಿರುವಂತಹ ಒಂದು ಹುದ್ದೆಯನ್ನು ಕೈ ಹಿಡಿಯುವುದಾವುದು ಆಗುವುದಾಗಿರಲಿ, ಅಥವಾ ಈ ಇಂದಿನ ದಿನಗಳಲ್ಲಿ ಇವರು ಕೈ ಜಾರಿ ಹೋಗಿರುವಂತಹ ಅವಕಾಶಗಳಾಗಿರ್ಬೋದು, ಉದ್ಯೋಗಗಳಾಗಿರ್ಬೋದು, ಇವರು ಮತ್ತೆ ಹಿಂಪಡೆಯುವುದಕ್ಕೆ, ಅದರಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸುವುದಕ್ಕೆ ಅದ್ಭುತವಾದಂತಹ ಕಾಲ ಮೇ ಮಾಸ ಅಂತ ಹೇಳ್ಬೋದು. ಇನ್ನು ಅದರ ಜೊತೆಗೆ ಸಿಂಹರಾಶಿಗೆ ರಾಹುಗ್ರಹದ ಪ್ರವೇಶ, ರಾಹು ಮಹಾಶಯನ ಪ್ರವೇಶ ಯಾವ ರೀತಿ ನೋಡಿ. ಮುಖ್ಯವಾಗಿ ಈ ಸಾಫ್ಟ್ವೇರ್ ಫೀಲ್ಡಲ್ಲಿ, ಟೆಕ್ನಾಲಜಿ ಫೀಲ್ಡಲ್ಲಿ, I T ಫೀಲ್ಡಲ್ಲಿ, ಈ ಸಿನಿ ಕಲಾ ಇಂಡಸ್ಟ್ರಿಯಲ್ಲಿ, ಸಿನಿಮಾ ಇಂಡಸ್ಟ್ರಿಯಲ್ಲಾಗಿರ್ಬೋದು, ಕಲಾರಂಗದಲ್ಲಾಗಿರ್ಬೋದು, ಇವರಿಗೆ ಹೊಸದಾಗಿ ಪ್ರಯತ್ನ ಮಾಡಬೇಕು, ಪ್ರವೇಶ ಮಾಡಬೇಕು ಅನ್ನುವಂತಹ ಅವಕಾಶಗಳು ಹುಡುಕುತ್ತಾ ಬರುತ್ತೆ. ಆಗಲೇ ಈ ಎಜುಕೇಷನ್ ಕಂಪ್ಲೀಟ್ ಮಾಡಿದ್ದರೆ ಅಥವಾ ಈ ಕೋರ್ಸ್ಗಳೇನಾದರೂ ಮಾಡಿದ್ದರೆ ಈಗ ಅದ್ಭುತವಾದಂತಹ ಸಮಯ ಪಾದಾರ್ಪಣ ಮಾಡುವುದಕ್ಕೆ ಅಂತ ಹೇಳ್ಬೋದು. ಪ್ರವೇಶ ಆಗುವುದಕ್ಕೆ ಇವರಿಗೆ ಅವಕಾಶಗಳು ಸಿಗುತ್ತೆ ಅಂತ ಹೇಳ್ಬೋದು. ಮುಖ್ಯವಾಗಿ ಶುಕ್ರನ ಅನುಗ್ರಹದಿಂದ ಸಿಂಹರಾಶಿಯವರಿಗೆ ಅನು ಆಕಸ್ಮಿಕವಾಗಿ ಇವರು ಮಾಡ್ತಾ ಇರುವಂತಹ ಹುದ್ದೆಗಳಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಸಾನುಕೂಲವಾದಂತಹ ಬದಲಾವಣೆಗಳು ಇವರಿಗೆ ಒಂದು ಆನಂದವನ್ನು, ಸಂತೋಷವನ್ನು ತಂದುಕೊಡುತ್ತೆ. ಅನ್ನ ಯಾಕಂದರೆ ಹೊಸದಾಗಿ ಬಂದಿರುವಂತಹ ಪ್ರಮೋಷನ್ನಿಂದ ಹುದ್ದೆ ಆಗಿರ್ಬೋದು ಅಥವಾ ಹೊಸದಾಗಿ ಬಂದಿರುವಂತಹ ಜವಾಬ್ದಾರಿಯಿಂದ ಇವರ ಕೆಳಗಡೆ ಸಹಚರರು, ಸಿಬ್ಬಂದಿ ಇವರಿಗೆ ಅನುಕೂಲ ತಕ್ಕವಾಗಿ ನಡ್ಕೊಳ್ಳುವುದು, ಇವರು ಹೇಳಿರುವಂತಹ ವಿಷಯಗಳನ್ನು ಕಂಪ್ಲೀಟ್ ಮಾಡುವುದು, ಇವರು ಮಾತಿಗೆ ಜಾಸ್ತಿ ಬೆಲೆ ಕೊಡುವುದರಿಂದ ಇವರು ಕೊಟ್ಟಿರುವಂತಹ ಕೆಲಸಗಳನ್ನು ಅದ್ಭುತವಾಗಿ ಈ ಯಶಸ್ಸಿನ ಕಡೆಗೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಡುತ್ತೆ. ಇವರು ನಾಯಕತ್ವ ವಹಿಸುವಂತಹ ಒಂದು ತಂಡಕ್ಕೆ ಅದ್ಭುತವಾದಂತಹ ಒಂದು ಗುರುತುವಿಕೆಯನ್ನು ತಂದುಕೊಡ್ತಾರೆ ಇವರ ಮುಖಾಂತರ. ಮುಖ್ಯವಾಗಿ ಮಂಗಳನು ಕುಜ ಮಹಾಶಯ ವ್ಯಯಸ್ಥಾನದಲ್ಲಿ ಹನ್ನೆರಡನೇ ಭಾವದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಕಾರಣದಿಂದ ಈ ಮಾಸದಲ್ಲಿ ಏನಾದರೂ ಹಿಂದಿನ ದಿನಗಳಲ್ಲಿ ಪ್ರಯತ್ನ ಮಾಡ್ತಾ ಇದ್ದರೆ, ಒಂದು ಜಮೀನು ತಗೋಬೇಕು, ಒಂದು ಭೂಮಿ ತಗೋಬೇಕು, ಒಂದು ಸೈಟ್ ತಗೋಬೇಕು, ಒಂದು ಆಸ್ತಿ ತಗೋಬೇಕು ಈ ಅನ್ನುವಂತಹ ಪರಿಸ್ಥಿತಿ ಇದ್ದರೆ ಈ ಮಾಸ ನಿಮಗೆ ತಗೊಳ್ಳೋದಕ್ಕೆ, ಆಸ್ತಿಗಳನ್ನು ಪಡೆಯೋದಕ್ಕೆ ಅದ್ಭುತವಾದಂತಹ ಗೋಚಾರವಾಗ್ತಾ ಇದೆ ಮೇ ಮಾಸದಲ್ಲಿ. ಮುಖ್ಯವಾಗಿ ಈ ಕೆಲವೊಂದು ವ್ಯಕ್ತಿಗಳು ಇವರನ್ನು ಅಂದರೆ ಆಪ್ತರಾಗಿರ್ಬೋದು, ನೆಂಟರಷ್ಟರಾಗಿರ್ಬೋದು, ಇವರ ಹತ್ರ ಬಂದು ಸಹಾಯವನ್ನು ಕೇಳ್ತಾರೆ. ಹಣಕಾಸಿನ ರೂಪದಲ್ಲಿ ಸಹಾಯವನ್ನು ಪಡಿಬೇಕು, ಸಾಲವಾಗಿ ಪಡಿಬೇಕು ಅಂತ ಬರ್ತಾರೆ. ಅಂಥವರಿಗೆ ಇವರು ಈ ಸಹಾಯವನ್ನು ಮಾಡುವಂತಹ ಸಿಚುವೇಶನ್ಸ್ ಈ ಮಾಸದಲ್ಲಿ ಬರಬಹುದು. ಅದರ ಜೊತೆಗೆ ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವುದು, ತೀರ್ಥಯಾತ್ರೆಗಳ ದರ್ಶನ ಮಾಡುವುದು, ಈ ರೀತಿಯಿಂದ ಇವರು ಆಧ್ಯಾತ್ಮಿಕ ಕಡೆಗೆ, ದೈವಿಕ ಚಿಂತನೆ ಕಡೆಗೆ ಒಳ್ಳೆಯ ಸಾನುಕೂಲವಾದಂತಹ ಭಾವನೆಗಳ ಜೊತೆಗೆ ಈ ಮಾಸದಲ್ಲಿ ಅದ್ಭುತವಾಗಿ ಇವರು ತಮ್ಮ ಜೀವನವನ್ನು ನಡೆಸ್ಕೊಡ್ತಾರೆ. ಇನ್ನು ಯಾವುದಾದ್ರೂ ಒಂದು ದೂರ ಪ್ರಾಂತಗಳಲ್ಲಿ ಏನಾದರೂ ವ್ಯಾಪಾರ ಮಾಡಬೇಕು, ಅಲ್ಲಿ ವ್ಯವಹಾರ ಮಾಡಬೇಕು ಅನ್ನುವಂತಹ ವಿಷಯಗಳಲ್ಲಿ ಇವರಿಗೆ ಅನುಕೂಲವಾದಂತಹ ಪರಿಸ್ಥಿತಿಗಳಾಗಿರ್ಬೋದು, ಸಂದರ್ಭಗಳಾಗಿರ್ಬೋದು ಈ ಮಾಸದಲ್ಲಿ ನಿಮಗೆ ಅನುಕೂಲವಾಗುತ್ತೆ. ಮೇ ಹದಿನೆಂಟರವರೆಗೂ ಇಲ್ಲಿ ನೋಡಿ ಕೇತು ಏನಾಗ್ತಾ ಇದೆ, ಮೇ ಹದಿನೆಂಟರ ನಂತರ ಸಿಂಹರಾಶಿಗೆ ಅಂದರೆ ಮುಖ್ಯವಾಗಿ ಸಿಂಹರಾಶಿಗೆ ಧನಸ್ಥಾನದಲ್ಲಿರುವಂತಹ ಸ ಈ ಈ ಹದಿನೆಂಟರವರೆಗೂ ಧನಸ್ಥಾನದಲ್ಲಿರುವಂತಹ ಕೇತು ಮಹಾಶಯ ಕೆಲವೊಂದು ಕೌಟುಂಬಿಕ ಸಮಸ್ಯೆಗಳನ್ನು, ತೊಂದರೆಗಳನ್ನು ಕೊಡ್ತಾ ಇರ್ತಾರೆ. ಈ ಕೌಟುಂಬಿಕ ಸಮಸ್ಯೆಗಳಿಂದ ಕೆಲವೊಮ್ಮೆ ಮಾನಸಿಕ ಆತಂಕವನ್ನು ಸು ಆಗುವಂತಹ ಪರಿಸ್ಥಿತಿಗಳಿರುತ್ತೆ. ಆದ್ದರಿಂದ ಈ ಹಿಂದಿನ ದಿನಗಳಲ್ಲಿ ಇವರು ತಮ್ಮ ಮನೆಯಲ್ಲಿ ಅಂದರೆ ಯಾರನ್ನಾದರೂ ಒಬ್ಬರನ್ನ ಪೋಷಿಸುವಂತಹ, ಯಾರು ನೋಡಿಕೊಳ್ಳುವಂತಹ ಜವಾಬ್ದಾರಿ ಇವರದಕ್ಕಾಗಿರುತ್ತೆ. ಅವರಿಗೆ ಆಹಾರ ವಿಷಯಗಳನ್ನು ನೋಡಿಕೊಳ್ಳೋದಾಗಿರಲಿ, ಅವರ ಜವಾಬ್ದಾರಿಯನ್ನು ತಗೊಂಡು ಮನೆಯಲ್ಲಿ ಇಟ್ಕೊಂಡು ಅವ್ರನ್ನ ಪೋಷಣೆ ಮಾಡುವುದಾಗಿರಲಿ, ಈ ರೀತಿ ಒಂದು ಜವಾಬ್ದಾರಿಯನ್ನು ಇಟ್ಕೊಂಡಿರ್ತಾರೆ. ಆದರೆ ಮೇ ಹದಿನೆಂಟರ ನಂತರ ಈ ವಿಷಯದಲ್ಲಿ ನಿಮಗೆ ಕೆಲವೊಂದು ಈ ಉಪಶಮನ ಅನ್ನೋದು ಸಿಗುತ್ತೆ. ಕೇತು ಬದಲಾವಣೆ ಆಗ್ತಾ ಇದ್ದಾರೆ. ಈ ಮೇ ಹದಿನೆಂಟರ ನಂತರ ಕೇತು ರಾಶಿಯಲ್ಲೇ ಪ್ರವೇಶ ಮಾಡ್ತಾ ಇರುವಂತಹ ಕಾರಣದಿಂದ ಈ ಮುಖ್ಯವಾಗಿ ಈ ವಿಷಯಗಳಲ್ಲಿ ಅಂದರೆ ಕೆಲವೊಂದು ಜವಾಬ್ದಾರಿಗಳಿರುತ್ತೆ. ಕೆಲವೊಂದು ವ್ಯಕ್ತಿಗಳನ್ನು ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡು ಅವರ ಬೇಕಾಗಿರುವಂತಹ ಊಟ ವ್ಯವಸ್ಥೆ ಆಗಿರಲಿ, ಅವ್ರಿಗೆ ಬೇಕಾಗಿರುವಂತಹ ವಸತಿ ಆಗಿರಲಿ, ಎಲ್ಲದೂ ನೀವೇ ನೋಡ್ಕುವಂತಹ ಸಂದರ್ಭಗಳಿರುತ್ತೆ. ಆದರೆ ಈ ಹದಿನೆಂಟರ ನಂತರ ಈ ಪರಿಸ್ಥಿತಿಯಲ್ಲಿ ಕೆಲವೊಂದು ಬದಲಾವಣೆಗಳು ಬಂದು ಆ ವ್ಯಕ್ತಿಗಳು ಬೇರೆಯವರು ತಗೊಳ್ಳೋದು ಅಥವಾ ಬೇರೆಯವರಿಗೆ ಮನೆಗೆ ಕಳಿಸೋದು, ಈ ರೀತಿ ಸಿಚುವೇಶನ್ಸ್ ಬರಬಹುದು. ಆದರೆ ಅತಿಯಾಗಿ ಯೋಚನೆ ಮಾಡುವುದರಿಂದ ಈ ಮುಖ್ಯವಾಗಿ ಈ ಸಿಂಹರಾಶಿಯವರು ಆಯು ಅವರಿಗೆ ಕೈಗೆ ಬಂದಿರುವಂತಹ ಕೆಲವೊಂದು ಅವಕಾಶಗಳನ್ನು, ಯಾವುದಾದ್ರೂ ಒಂದು ಅವಕಾಶಗಳು ಬಂದರೆ ಬಂದ ತಕ್ಷಣ ಯೋ ನಾವು ಕೈ ಹಿಡಿಯೋದು ಅಥವಾ ಬೇಡ ಅನ್ನೋದು ಮಾಡ್ತಿರ್ತೀವಿ. ಆದರೆ ಬಂದಿರುವಂತಹ ಅವಕಾಶಗಳನ್ನು ಒಂದಕ್ಕೆ ಎರಡು ಬಾರಿ ಮೂರು ಬಾರಿ ದೀರ್ಘವಾಗಿ ಯೋಚನೆಯನ್ನು ಮಾಡ್ತಾ ಇರ್ತಾರೆ. ತಗೊಳ್ಳೋಣ ಬೇಡವಾ, ಈ ಅವಕಾಶಗಳನ್ನು ಪಡೆಯೋಣ ಬೇಡವಾ ಅನ್ನುವಂತಹ ಒಂದು ದ್ವಿಸ್ವಭಾವ ಇವರಲ್ಲಿರುವಂತಹ ಕಾರಣದಿಂದ ಬಂದಿರುವಂತಹ ಅವಕಾಶಗಳು ಕೈ ಮೀರುವಂತಹ ಹೋಗುವಂತಹ ಸಾಧ್ಯತೆ ಇದೆ. ಈ ಅವ ಈ ವಿಷಯಗಳಲ್ಲಿ ನಿಮಗೆ ಏನಾದರೂ ಗೊಂದಲ ಇರುವಂತಹ ಸಂದರ್ಭಗಳಲ್ಲಿ ಈ ಸ್ವಾಭಾವಿಕವಾಗಿ ನಿಮ್ಮ ಈ ಅನುಭವ ಇರುವಂತಹ ವ್ಯಕ್ತಿಗಳ ಅಥವಾ ನಿಮ್ಮ ಹಿರಿಯರ ಸಲಹೆಗಳನ್ನು ಪಡೆದು ನೀವು ಶೀಘ್ರವಾಗಿ ನಿರ್ಧಾರಗಳನ್ನು ತಗೊಂಡು ಆ ಶೀಘ್ರ ಫಲಗಳನ್ನು, ಆ ಅವಕಾಶಗಳನ್ನು ನೀವು ಪಡೆಯಬೇಕಾಗಿರುತ್ತದೆ. ಮುಖ್ಯವಾಗಿ ಇವರಿಗೆ ಬರ್ ಹೊಸದಾಗಿ ಬಂದಿರುವಂತಹ ಒಂದು ಬದಲಾವಣೆ ಏನು ಅಂದರೆ ಈ ಶ್ ಒಂದು ಶಾಂತ ಸ್ವಭಾವವಾಗಿರುತ್ತಾರೆ ಈ ಮೇ ಮಾಸದಲ್ಲಿ. ಮುಖ್ಯವಾಗಿ ಇವರಲ್ಲಿರುವಂತಹ ಒಂದು ಭೀಕರತೆ ಆಗಿರಲಿ, ಈ ಮಾತಿನಲ್ಲಿ ಈ ವಿಷಯಗಳಲ್ಲಿ ತುಂಬ ಯೋಚನೆ ಮಾಡಿ ಯಾವುದೇ ಒಂದು ಯೋಚನೆ ಮಾಡಬೇಕು, ಕೆಲಸ ಮಾಡಬೇಕಂದ್ರೂ ಯೋಚನೆ ಮಾಡ್ತಾರೆ, ನಿರ್ಧಾರ ತಗೋಬೇಕಂದ್ರೂ ಯೋಚನೆ ಮಾಡ್ತಾರೆ, ಮಾತಾಡಬೇಕಂದ್ರೂ ಯೋಚನೆ ಮಾಡ್ತಾರೆ. ಈ ರೀತಿ ಸಂದರ್ಭಗಳಿಂದ ಕೆಲವೊಮ್ಮೆ ಈ ವಿಷಯದಲ್ಲಿ ಸ್ವಲ್ಪ ಸಾನುಕೂಲವಾಗಿ ಈ ಕೆಲವೊಂದು ವಿಷಯಗಳನ್ನು ನಡ್ಕೊಳ್ಳೋಕ್ಕೂ ಆಗ್ತಾ ಇರುತ್ತೆ. ಮುಖ್ಯವಾಗಿ ಈ ಮಾಸದಲ್ಲಿ ಸಿಂಹರಾಶಿಯವರು ಈ ತಮ್ಮ ಕಂಪ್ಲೀಟ್ ತಮ್ಮ ಸ್ವಭಾವವನ್ನು ಬದಲಾಯಿಸಿಕೊಳ್ಳುವುದಕ್ಕೆ, ಅಂದರೆ ಕಂಪ್ಲೀಟಾಗಿ ಸ್ವಭಾವ ಬದಲಾಯಿಸೋಕ್ಕೆ ಆಗಲ್ಲ, ಆದ್ರೂ ಈ ಮಾಸದಲ್ಲಿ ಕೆಲವು ತುಂಬ ತಾಳ್ಮೆ ಅನ್ನೋದಿರುತ್ತೆ. ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳುವಂತಹ ಸಣ್ಣ ಈ ಸಂದರ್ಭಗಳು ಬ ಬರುತ್ತೆ. ಮತ್ತು ಬಂದಿರುವಂತಹ ಈ ಅವಕಾಶಗಳನ್ನು ಇವರು ಯಾವುದೇ ಅಂದರೆ ಹಣಕಾಸಿನ ಒಂದು ಪ್ರಾಫಿಟ್ಟಾಗಿ ನೋಡದೆ, ಇವ್ರು ನೋಡಿದ್ರೆ ಈ ತಗೊಂಡ್ರೆ ನನಗೇನು ಬರುತ್ತೆ, ಇದು ಹೆಲ್ಪ್ ಮಾಡಿದ್ರೆ ನನಗೇನು ಸಿಗುತ್ತೆ ಅನ್ನುವಂತಹ ವಿಷಯಗಳನ್ನು ಪಕ್ಕಿಗಿಟ್ಟು ಸ್ವಲ್ಪ ಮಾನವೀಯ ಕೋನದಲ್ಲಿ ಇವರು ಈ ಮಾನವೀಯ ಕೋನದ ಈ ಜೊತೆಗೆ ಇವರು ತಮ್ಮ ವ್ಯವಹಾರಗಳನ್ನು ಮುಂದುವರಿಸ್ತಾ ಇರ್ತಾರೆ. ಆದ್ದರಿಂದ ಬಂಧುಗಳ ಆಗಮನ ಆಗಿರಲಿ, ಬಂಧುಗಳಲ್ಲಿ ಒಳ್ಳೆಯ ಹೆಸರಾಗಿರಲಿ, ಸಮಾಜದಲ್ಲಿ ಒಳ್ಳೆಯ ಗುರುತುವಿಕೆ ಆಗಿರಲಿ, ಸೇವಾ ಭಾವಗಳ ಸೇವಾ ಸಂಬಂಧಪಟ್ಟಿರುವಂತಹ ಕೆಲಸಗಳಲ್ಲಿ ಭಾಗಿಯಾಗುವುದು, ಈ ಅನಾಥ ವೃದ್ಧಾಶ್ರಮಗಳಿಗೆ ತ ಸಾಕಷ್ಟು ಧನ ಸಹಾಯ ನೀಡುವುದರಿಂದ ಮುಖ್ಯವಾಗಿ ಇವರಲ್ಲಿರುವಂತಹ ಒಳ್ಳೆಯತನವನ್ನು ಈಗ ಇವರು ಹೊರಗಡೆ ಆಗ್ತಾರೆ. ಆದ್ದರಿಂದ ಎಲ್ಲರಿಗೆ ಪ್ರೀತಿ ಪಾತ್ರರಾಗಿರುತ್ತಾರೆ ಸಿಂಹರಾಶಿಯವರು ಈ ಮಾಸದಲ್ಲಿ. ಇಂತಹ ಶುಭ ವಿಷಯಗಳು ಜೀವನ ಪೂರ್ತಿ ನಡೆಯಲಿ ಅಂತ ಆ ಪರಮಾತ್ಮನನ್ನು ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.